ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು shivakotyacharya ಇವರು ಬರೆದಂತಹ ಗಜಕುಮಾರನ ಕಥೆ ಅನ್ನುವಂತಹ ಕಥೆಯ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು shivakotyacharya ಅಂದರೆ ಯಾರು ಅಂತ ನೋಡೋಣ. ಕನ್ನಡದ ಮೊತ್ತ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ ಅನ್ನುವಂತಹ ಕೃತಿಯನ್ನು ಬರೆದವರೇ shivakotyacharya. ವಡ್ಡಾರಾಧನೆ ಎನ್ನುವಂತಹ ಈ ಕೃತಿ ಶಿವಕೋಟ್ಯಾಚಾರ್ಯನಿಂದ 920ರ ಅವಧಿಯಲ್ಲಿ ರಚನೆಯಾಗಿರಬೇಕು ಅಂತ DL ನರಸಿಂಹಾಚಾರ್ಯರು ಅವರು ಹೇಳ್ತಾರೆ. ಬಳ್ಳಾರಿ ಜಿಲ್ಲೆಯ ಕೋಗಳಿ ಅನ್ನುವಂತಹ ಒಂದು ಊರು ಈತನ ಹುಟ್ಟೂರು. ಹರಿಶೇಣನು ಪ್ರಾಕೃತದಲ್ಲಿ ಬರೆದಿರುವಂತಹ ಬೃಹತ್ ಕಥಾಕೋಶವೇ ಇವನ ಕೃತಿಗೆ ಮೂಲ. ಭಗವತಿ ಆರಾಧನಾ ಎನ್ನುವಂತಹ ಪ್ರಾಕೃತ ಕೃತಿಯ ಗಾಹೆಗಳು ಕೃತಿಯ ಆರಂಭದಲ್ಲಿ ಇವೆ. ಈ ವಡ್ಡಾರಾಧನೆ 19 ಕಥೆಗಳು ಉಳ್ಳಂತಹ ಒಂದು ಕಥಾಗುಚ್ಛ. ಪ್ರಾಕೃತದಲ್ಲಿ ವಡ್ಡ ಎಂದರೆ ಬೃಹತ್ ಎನ್ನುವಂತಹ ಅರ್ಥವಿದೆ. ಆದ್ದರಿಂದ ಇದು ಬೃಹತ್ ಆರಾಧನೆ. ತಪಸ್ಸು ಲೌಕಿಕ ಆಕರ್ಷಣೆಗಳನ್ನು ಮೀರಿದಂತಹ ತಪಸ್ವಿಗಳು ವೃದ್ಧರು. ಅವರು ಮೋಕ್ಷದ ಆಕಾಂಕ್ಷೆಯಿಂದ ಕೈಗೊಳ್ಳುವಂತಹ ಉಪಾಸನೆಯೇ ಆರಾಧನೆ. ಆದ್ದರಿಂದ ಇದನ್ನು ವೃದ್ಧರ ಆರಾಧನೆ ಎಂದು ಕೂಡ ಕರೆಯುತ್ತಾರೆ. ಪೂರ್ವದ ಹಳಗನ್ನಡದ ಸಂಕ್ರಮಣ ಕಾಲದಲ್ಲಿ ರಚನೆಯಾದಂತಹ ಈ ಕೃತಿ ವಡ್ಡಾರಾಧನೆಯಲ್ಲಿ ಅತಿ ಪ್ರಾಚೀನ ಪ್ರಯೋಗಗಳು ಕೂಡ ಕಂಡುಬರ್ತವೆ. ಇಲ್ಲಿನ ಅನೇಕ ಭಾಷಾ ಪ್ರಯೋಗಗಳನ್ನು ಕನ್ನಡದ ಸಾಮಾಜಿಕ ಉಪಭಾಷೆಗಳಲ್ಲಿ ಒಂದಾದಂತಹ ಹವ್ಯಕ ಕನ್ನಡವು ಉಳಿಸಿಕೊಂಡಿರುವುದನ್ನು ಸಂಶೋಧಕರು ಗುರುತಿಸಿದ್ದಾರೆ. ಈ ಗಜಕುಮಾರ ಕಥೆ ಅನ್ನುವಂಥದ್ದು ವಡ್ಡಾರಾಧನೆಯಲ್ಲಿ ಬರುವಂತಹ ಕಥೆಗಳಲ್ಲಿ ಮೂರನೆಯ ಕಥೆ. ಈ ಕಥೆಯನ್ನು ನೀವು ಈಗಾಗಲೇ ಕೇಳಿರ್ಬೋದು. ಇಲ್ಲಿ ರಾಜಕುಮಾರ ಎಂಬವನು ಪೌದನಪುರದ ರಾಜನಾದಂತಹ ಅಪರಾಜಿತನನ್ನ ಯುದ್ಧದಲ್ಲಿ ಸೋಲಿಸಿದ್ದಕ್ಕಾಗಿ 3 ಖಂಡಗಳಿಗೆ ಒಡೆಯನಾದಂತಹ ವಿಷ್ಣುವಿನಿಂದ ಅರಮನೆಯ ಸ್ತ್ರೀಯರನ್ನು ಹೊರತುಪಡಿಸಿ ಇತರ ಸ್ತ್ರೀಯರೊಂದಿಗೆ ಬಾಳ್ವೆ ನಡೆಸುವಂಥ ಅವಕಾಶವನ್ನು ಪಡೆದುಕೊಳ್ಳುತ್ತಾನೆ. ಅಂದರೆ ಯಾವ ಹೆಣ್ಣು ಇಷ್ಟ ಬರ್ತದೋ ಆಕೆಯೊಂದಿಗೆ ಆತ ಇರುವಂಥದ್ದು. ಹೀಗೆ ಆ ಅವಕಾಶವನ್ನು ಅವನು ಪಡೆದುಕೊಳ್ತಾನೆ. ಅನಂತರ ಆತ ಅದೇ ಪಟ್ಟಣದಲ್ಲಿರುವಂಥ ಪಂಗುಳ ಎನ್ನುವವನ ಹೆಂಡತಿಯ ಮೇಲೆ ಆಸೆಪಟ್ಟು ಆತ ಅವಳನ್ನು ಕರ್ಕೊಂಡು ಬಂದು ಹೊತ್ಕೊಂಡು ಬಂದು ತನ್ನ ಮನೆಯಲ್ಲಿ ಇಟ್ಟುಕೊಳ್ಳುತ್ತಾನೆ. ಅವಳೊಂದಿಗೆ ಇರ್ತಾನೆ. ಆತ ಒಮ್ಮೆ ಅರಿಷ್ಟನೇಮಿ ಭಟಾರರು ಧರ್ಮೋಪದೇಶ ಆಲಿಸಿದ ನಂತರ ಈ ಅರಿಷ್ಟನೇಮಿ ಭಟಾರರು ಅನ್ನುವಂಥವರಿಂದ ಈತ ಧರ್ಮೋಪದೇಶವನ್ನು ಕೇಳ್ತಾನೆ. ಆಗ ತಾನು ಮಾಡ್ತಾ ಇರುವಂಥ ತಪ್ಪು ಅನ್ನೋದು ಅವನಿಗೆ ಗೊತ್ತಾಗ್ತದೆ. ಭೋಗ ಜೀವನವು ಆತನಿಗೆ ಹೇಸಿಕೆಯನ್ನು ಉಂಟು ಮಾಡ್ತದೆ. ಹಾಗೆ ಪರಸ್ತ್ರೀ ಗಮನವು ದುರ್ಗತಿ ಮತ್ತು ದುಃಖಕ್ಕೆ ಕಾರಣವಾಗ್ತದೆ ಅನ್ನೋದನ್ನು ತಿಳಿದುಕೊಂಡಂತಹ ಈ ಗಜಕುಮಾರ ಅವನು ಏನು ಮಾಡ್ತಾನೆ, ಇಡೀ ಇದರ ಮೇಲೆ ಅವನು ವೈರಾಗ್ಯ ಹೊಂದಿ ಅರಿಷ್ಟನೇಮಿ ಭಟಾರರ ಬಳಿ ಅವನು ತಪಸ್ಸನ್ನು ಆಚರಿಸ್ತಾನೆ ಅನ್ನುವಂಥದ್ದು.
ಮುಂದೆ ಇದಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳು ಯಾವುದು ಬರ್ತದೆ ಅಂತ ನೋಡುವ. ಆ ಪ್ರಶ್ನೆಯಲ್ಲೇ ಕಥೆ ಕೂಡ ಬರ್ತದೆ. ಪರಸ್ತ್ರೀ ಗಮನದಿಂದ ಆಗುವ ಕೆಡುಕನ್ನು ಗಜಕುಮಾರನ ಕಥೆಯ ಹಿನ್ನೆಲೆಯಲ್ಲಿ ವಿವೇಚಿಸಿರಿ. ಅಥವಾ ಇನ್ನೊಂದು ಪ್ರಶ್ನೆ ಇದೆ ನೋಡಿ, ಗಜಕುಮಾರನ ವೈರಾಗ್ಯ, ತಾಳ್ಮೆ ಹಾಗೂ ಸಮಾಧಿ ಸ್ಥಿತಿಯ ಸನ್ನಿವೇಶವನ್ನು ವಿವರಿಸಿರಿ. ಮೂರನೇ ಪ್ರಶ್ನೆ, ಪ್ರಾಯಶ್ಚಿತ್ತವು ವ್ಯಕ್ತಿತ್ವವನ್ನು ಪಕ್ವಗೊಳಿಸುವ ಸಂದರ್ಭವಾಗಿ ಗಜಕುಮಾರನ ಕಥೆಯಲ್ಲಿ ಹೇಗೆ ಮೂಡಿಬಂದಿದೆ? ನಾಲ್ಕನೆಯ ಪ್ರಶ್ನೆ, ಜೈನ ಧರ್ಮದ ಶಾಂತಿ ಎಂಬ ಈ ಮೌಲ್ಯವು ಆತ್ಯಂತಿಕ ಎಂಬ ಸಂಗತಿಯು ಗಜಕುಮಾರನ ಕಥೆಯಲ್ಲಿ ಹೇಗೆ ಪ್ರತಿಬಿಂಬಿತವಾಗಿದೆ ಚರ್ಚಿಸಿರಿ. ಉತ್ತರ ನೋಡಿ. ಅದಕ್ಕಿಂತಲೂ ನೀವು ಕಥೆಯನ್ನು ಚೆನ್ನಾಗಿ ಕೇಳಿಕೊಂಡ್ರೆ ಆ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ಬೋದು. ಸೌರಾಷ್ಟ್ರ ಅನ್ನುವಂಥ ಒಂದು ನಾಡು ಇತ್ತು. ಅಲ್ಲಿ ದ್ವಾರಾವತಿ ಅನ್ನುವಂಥ ಪಟ್ಟಣ ಇತ್ತು. ಆ ಪಟ್ಟಣದಲ್ಲಿ ಒಬ್ಬ ರಾಜನಿದ್ದ. ಅವನ ಹೆಸರು ವಿಷ್ಣು ಅರ್ಧಚಕ್ರಿ ಅಂತ, ಅಥವಾ ಅರ್ಧಚಕ್ರಿ ವಿಷ್ಣು. ಅವನ ಆಸೆಯಂತೆ ಗಜಕುಮಾರನು ಸೂರದತ್ತ ನಾಡಿನ ಪೌದನಪುರ ಪಟ್ಟಣದ ಅರಸ ಅಪರಾಜಿತ ಅನ್ನುವವನನ್ನು ಯುದ್ಧದಲ್ಲಿ ಸೋಲಿಸಿ ಹೆಡೆಮುರಿ ಕಟ್ಟಿ ತಂದು ಆತನನ್ನು ಇವನಿಗೆ ಒಪ್ಪಿಸ್ತಾನೆ. ಯಾರಿಗೆ? ಅರ್ಧಚಕ್ರಿ ವಿಷ್ಣುವಿಗೆ ಒಪ್ಪಿಸ್ತಾನೆ. ಇದರಿಂದ ಬಹಳಷ್ಟು ಸಂತೋಷಗೊಂಡಂತಹ ಈ ಅರಸ ಇವನಿಗೆ, ಗಜಕುಮಾರನಿಗೆ, ನಿನಗೆ ಏನು ಬೇಕೋ ಅದನ್ನು ಕೇಳು ಅಂತ ಹೇಳ್ತಾನೆ. ಆಗ ಗಜಕುಮಾರ ಹೇಳ್ತಾನೆ, ಅರಸ ವಿಷ್ಣುವಿನ ಅಂತಃಪುರದ ರಾಣಿವಾಸವನ್ನು ಬಿಟ್ಟು, ರಾಣಿವಾಸದಲ್ಲಿರುವಂಥ ಹೆಂಗಸರನ್ನು ಬಿಟ್ಟು ಪಟ್ಟಣದಲ್ಲಿ ತನಗೆ ಬೇಕಾದಂತಹ ಸ್ತ್ರೀಯರನ್ನು ತಾನು ಬಯಸಿದಂತೆ ಬಳಸಿಕೊಳ್ಳಲು ಅನುಗ್ರಹಿಸಬೇಕು ಅಂತ ಕೇಳಿಕೊಳ್ತಾನೆ. ಅದಕ್ಕೆ ಈ ವಿಷ್ಣು ಅನುಮತಿಸ್ತಾನೆ, ಅಂದರೆ ಆಯಿತು ಅಂತ ಹೇಳ್ತಾನೆ. ಹೀಗೆ ತಾನು ಬೇಡಿದಂತಹ ವರವನ್ನು ಅರಸನಿಂದ ಪಡೆದಂತಹ ಗಜಕುಮಾರ ಪಟ್ಟಣದಲ್ಲಿ ವ್ಯಾಪಾರಸ್ಥರಿರ್ಬೋದು, ಬ್ರಾಹ್ಮಣರಿರ್ಬೋದು, ಒಕ್ಕಲಿಗರಿರ್ಬೋದು, ಸಾಮಂತರಿರ್ಬೋದು, ಇವರ ಮನೆಯಲ್ಲಿರುವಂತಹ ಅತಿ ಚಂದ ಕಂಡಂತಹ ಸುಂದರವಾದಂತಹ ಹೆಣ್ಣುಗಳನ್ನು ತನಗೆ ಮನಸ್ಸಿಗೆ ಬಂದಂತಹ, ತನ್ನ ಕಣ್ಣಿಗೆ ಚಂದ ಕಂಡಂತಹ ಹೆಂಗಸರನ್ನು, ಆ ಸುಂದರಿಯರ ಸಂಬಂಧವನ್ನು ಬೆಳೆಸ್ತಾನೆ. ಅವರೊಂದಿಗೆ ಸುಖವಾಗಿ ಕಾಲ ಕಳೆಯುತ್ತಾನೆ. ಹೀಗೆ ಹೀಗೆ ಹಲವು ವರ್ಷಗಳು ಕಳೆದಾಗ ಒಮ್ಮೆ ಅದೇ ಪಟ್ಟಣದಲ್ಲಿರುವಂತಹ ಅಕ್ಕಸಾಲಿಗ ಪಂಗುಳನ ಹೆಂಡತಿ, ಆಕೆಯ ಹೆಸರು ವಸುಂಧರೆ ಅಂತ. ಆ ವಸುಂಧರೆಯ ಮೇಲೆ, ವಸುಂಧರೆಯನ್ನು ಈ ಗಜಕುಮಾರ ನೋಡ್ತಾನೆ. ಅವಳ ಮೇಲೆ ಅವನಿಗೆ ಮೋಹ ಉಂಟಾಗ್ತದೆ. ಆಕೆಯನ್ನು ಬಯಸ್ಕೊಂಡು ಬರ್ತಾನೆ. ಅವನಿಗೆ ಹೇಗೂ ವರ ಇತ್ತಲ್ವ, ಅವಕಾಶ ಇತ್ತು. ಅಂದರೆ ರಾಜನ ಅರಮನೆಯಲ್ಲಿರುವಂಥ ರಾಣಿಯರನ್ನು, ಹೆಂಗಳೆಯರನ್ನು ಹೊರತುಪಡಿಸಿ ಊರಿನ ಯಾವ ಹೆಂಗಸರು ಚಂದ ಕಾಣ್ತಾರೋ ಅವರನ್ನು ಅವನು ಹೊತ್ಕೊಂಡು ಬರ್ಬೋದು, ಅವರನ್ನು ಹೇಳ್ಕೊಂಡು ಬರ್ಬೋದು. ಅಂತಹ ಒಂದು ಅವಕಾಶ ಅವನಿಗಿತ್ತು.
ಹಾಗಾಗಿ ಈ ಪಂಗುಳನ ಹೆಂಡತಿ ವಸುಂಧರೆ ಅನ್ನುವವಳನ್ನು ಹೊತ್ತುಕೊಂಡು ಬರ್ತಾನೆ, ತನ್ನ ಮನೆಯಲ್ಲೇ ಇಟ್ಕೊಳ್ತಾನೆ. ಅವರು ಮಾತಾಡಲಿಕ್ಕಿಲ್ಲ, ಇವನೊಟ್ಟಿಗೆ ಇರ್ತಾಳೆ ಅವಳು, ಅವಳೊಂದಿಗೆ ಕಾಲ ಕಳೀತಾ ಇರ್ತಾನೆ. ಹೀಗೆ ಈ ಗಜಕುಮಾರ ವಸುಂಧರೆಯೊಟ್ಟಿಗೆ ಜೀವನವನ್ನು ನಡೆಸ್ತಾ ಇರುವಂಥ ಸಂದರ್ಭದಲ್ಲಿ ಆಕೆಯ ವಸುಂಧರೆಯ ಗಂಡ ಪತಿ ಪಂಗುಳ ಇದ್ದಾನಲ್ಲ, ಅವನಿಗೆ ಆ ಹೆಂಡತಿ ಅಂದರೆ ತುಂಬ ಇಷ್ಟ ಇತ್ತು, ತುಂಬ ಆಸೆಯ ಹೆಂಡತಿ ಅವನದ್ದು. ಅವಳನ್ನು ಅಗಲಿ ಇರಲಿಕ್ಕಾಗ್ತಾ ಇಲ್ಲ ಅವನಿಗೆ. ಅವನು ಹಗಲಿರುಳು ಅವಳ ನೆನಪಲ್ಲಿ ನೊಂದುಕೊಳ್ತಾನೆ, ಬೆಂದು ಹೋಗ್ತಾನೆ ಅವನು. ಅವನಿಗೆ ಈ ಗಜಕುಮಾರನನ್ನು ಏನು ಮಾಡುವ ಹಾಗಿಲ್ಲ, ಯಾಕಂದರೆ ಅವನಿಗೆ ರಾಜರೇ ಇಂತಹ ಅವಕಾಶವನ್ನು ಕೊಟ್ಟದಲ್ವ. ಹಾಗಾಗಿ ಆದರೆ ಅವನ ಮನಸ್ಸಿನಲ್ಲಿ ಮಾತ್ರ ಈ ಗಜಕುಮಾರನನ್ನು ಕೊಲ್ಲಬೇಕು ಅಂತ ಅವನು ದ್ವೇಷ ಮಸೀತಾ ಇದ್ದ, ದ್ವೇಷಿಸ್ತಾ ಇದ್ದ ಅವನು. ಹೀಗೆ ಹಲವು ಕಾಲಗಳು ಗತಿಸ್ತಾ ಹೋಗ್ತದೆ, ತುಂಬ ವರ್ಷಗಳು ಕಳೀತದೆ. ಒಂದು ಸಲಕ್ಕೆ ಅಲ್ಲಿ ಜೈನ ಗುರುವಾದಂತಹ ಅರಿಷ್ಟನೇಮಿ ಭಟಾರರು ಬರ್ತಾರೆ. ಅವರ ಸಮವಸರಣ ಅನ್ನುವಂಥದ್ದು ಆ ದ್ವಾರಾವತಿಗೆ ಬರ್ತದೆ. ಅಂದರೆ ಅರ್ಹಂತ ಉಪದೇಶ ಮಾಡುವಂತಹ, ಪ್ರವಚನ ಮಾಡುವಂಥ ಒಂದು ಸಭೆ ಅದು. ಅಲ್ಲಿಗೆ ಬರ್ತಾರೆ ಅವರೆಲ್ಲ. ವಿಷ್ಣುವಿನೊಂದಿಗೆ ಅರಿಷ್ಟನೇಮಿ ಭಟಾರರಲ್ಲಿಗೆ ಬಂದ ಗಜಕುಮಾರ ಆ ಭಟಾರರಿಗೆ ವಂದಿಸ್ತಾನೆ, ಪೂಜಿಸಿ ಕೂತ್ಕೊಳ್ತಾನೆ ಅಲ್ಲಿ. ಆಗ ಈ ಅರಿಷ್ಟನೇಮಿ ಭಟಾರರು ಪ್ರವಚನ ಮಾಡ್ತಾ ಮಾಡ್ತಾ ಕೂಡಬಾರದವರಲ್ಲಿ ಕೂಡಿದರೆ, ಅಂದರೆ ಪರರ ಹೆಣ್ಣುಗಳೊಂದಿಗೆ ಜೀವನವನ್ನು ನಡೆಸಿದರೆ, ಅಂದರೆ ಬೇರೆ ಹೆಣ್ಣು ಮಕ್ಕಳೊಂದಿಗೆ ಅವರನ್ನು ಕೆಡಿಸಿದರೆ, ಅವರೊಂದಿಗೆ ಅವರನ್ನು ಹೊತ್ತುಕೊಂಡು ಅವರ ಒತ್ತಾಯಪೂರ್ವಕವಾಗಿ ಅವರೊಂದಿಗೆ ಜೀವನ ನಡೆಸಿದರೆ ಅದರಿಂದ ಉಂಟಾಗುವಂತಹ ದುರ್ಗತಿ ದುಃಖಗಳು ಏನೆಲ್ಲ ಅದರಿಂದ ಉಂಟಾಗ್ತದೆ, ಕೆಡುಕುಗಳು ಉಂಟಾಗ್ತವೆ, ಅದನ್ನೆಲ್ಲ ಇವರು ವಿವರಿಸ್ತಾ ಹೋಗ್ತಾರೆ. ಆಗ ಇದನ್ನು ಕೇಳ್ತಾ ಇದ್ದಂತಹ ಗಜಕುಮಾರನ ಮನಸ್ಸು ಪರಿವರ್ತನೆ ಆಗ್ತದೆ. ಆಗ ಅವನು ಯೋಚನೆ ಮಾಡ್ತಾನೆ, ಜಿನನು ಹೇಳಿದ್ದು ಸತ್ಯ, ಅದು ಸುಳ್ಳು ಆಗಲಾರದು ಎಂದು ನಂಬಿ ತಾನು ಮಾಡ್ತಾ ಇರುವಂಥ ಈ ಭೋಗ ಜೀವನಗಳಿಗೆ ಹೇಸಿಕೊಳ್ತಾರೆ, ವೈರಾಗ್ಯ ಹೊಂದುತ್ತಾನೆ. ಹೀಗೆ ಎಲ್ಲವನ್ನು ಕೂಡ ಅವನು ತ್ಯಜಿಸಿ ಅರಿಷ್ಟನೇಮಿ ಭಟಾರರ ಬಳಿ ಬಂದು ಅವನು ತಪಸ್ಸನ್ನು ಕೈಗೊಳ್ತಾನೆ. 12 ವರ್ಷಗಳ ಕಾಲ ಅವನು ಘೋರವಾದಂತಹ ತಪಸ್ಸನ್ನು ಮಾಡ್ತಾನೆ. ಮಾಡಿದ ಅನಂತರ ಗ್ರಾಮ, ನಗರ, ಖೇಡ, ಖರ್ತಡ, ಮಡಂಬ, ಪತ್ತನ, ದ್ರೋಣಾಮುಖಗಳು ಇದೆಲ್ಲ ಊರುಗಳಿಗೆ ಅವನು ಸಂಚರಿಸ್ತಾ ದ್ವಾರಾವತಿಗೆ ಮತ್ತೆ ಬರ್ತಾನೆ. ಅಲ್ಲಿನ ರೇವತೋದ್ಯಾನವನದಲ್ಲಿ ರಾತ್ರಿ ಪ್ರತಿಮಾ ಯೋಗದಲ್ಲಿ ನಿಲ್ಲುತ್ತಾನೆ.
ಇದನ್ನು ಅರಿತಂತಹ ಗಜಕುಮಾರನ, ಅಂದರೆ ಗಜಕುಮಾರ 12 ವರ್ಷಗಳ ನಂತರ ಬರ್ತಾನೆ. ಆಗ ಅವನನ್ನು ನೋಡಲಿಕ್ಕೆ ಪರಿಜನರು, ಬಂಧುಗಳು, ಬಂಧುವರ್ಗಗಳು, ಜೈನರು, ಗೃಹಸ್ಥರು, ಹೀಗೆ ಎಲ್ಲರೂ ಅವನನ್ನು ಪೂಜಿಸ್ತಾರೆ, ನಮಸ್ಕಾರ ಮಾಡಿ ಹೋಗ್ತಾರೆ. ಆಗ ಆ ಅಕ್ಕಸಾಲಿಗ ಪಂಗುಳ ಇದ್ದಾನಲ್ಲ, ವಸುಂಧರೆಯ ಗಂಡ, ಅವನು ಏನು ಮಾಡ್ತಾನೆ, ಈ ಗಜಕುಮಾರ ಭಟಾರರು ಬಂದದ್ದನ್ನು ಅವನು ನೋಡ್ತಾನೆ. ಜನರಿಂದ ಅವನಿಗೆ ಆ ವಿಷಯ ಗೊತ್ತಾಗ್ತದೆ. ಅವನು ಏನು ಯೋಚನೆ ಮಾಡ್ತಾನೆ, ಈಗ ಈ ನನ್ನ ಹೆಂಡತಿಯನ್ನು ಹೊತ್ತುಕೊಂಡು ಹೋದಂಥ ಈ ಗಜಕುಮಾರನನ್ನು ಕೊಲ್ಲಲು ಇದೇ ಸಮಯ ಅಂತ ಭಾವಿಸ್ತಾ ಇದ್ದಂಥ ಈ ಪಂಗುಳ ಹಲವು ಉದ್ದವೂ ದಪ್ಪವೂ ಆದಂತಹ ಕೆಂಪಗೆ ಕಾದಂತಹ ಕಬ್ಬಿಣದ ಮೊಳೆಗಳನ್ನು ತೆಗೆದುಕೊಂಡು ಬಂದು ಕ್ಷಮಾಗುಣ ಸಮನ್ವಿತನಾಗಿದ್ದಂತಹ ಮಹಾಮುನಿ ಗಜಕುಮಾರನನ್ನು ಅಂಗಾತವಾಗಿ ಮಲಗಿಸಿ ಎದೆಯಿಂದ ಹಿಡಿದು ಹೊಕ್ಕುಳದವರೆಗೆ ಹೊಟ್ಟೆಯನ್ನು ಸೀಳುತ್ತಾನಂತೆ. ಹಾಗೆ ಅವನ ಹಸಿ ಹಸಿ ಚರ್ಮವನ್ನು ಸಿಗಿದು ಹಾಕ್ತಾನೆ. ನೆಲವನ್ನು ಕಚ್ಚುವಂತೆ ಕಾಯ್ದ ಕಬ್ಬಿಣದ ಮೊಳೆಗಳನ್ನು ಅವನ ಅಂಗಾಂಗದಲ್ಲೆಲ್ಲ ಜಡಿದು ಕೀಲಿಸಿ ಅವನನ್ನು ಕೊಲ್ಲುತ್ತಾನೆ. ಆದರೆ ಗಜಕುಮಾರ ಭಟಾರ ಇದ್ದಾನಲ್ಲ, ಈ ಎಲ್ಲ ಯಾತನೆಗಳನ್ನು ಸೈರಿಸಿಕೊಳ್ತಾನಂತೆ. ಈ ಎಲ್ಲ ನೋವನ್ನು ಅವನು ಸಹಿಸಿಕೊಳ್ತಾನೆ. ಅದೆಲ್ಲ ಕ್ಷಮೆ ಅಂತ ಅವನು ಭಾವಿಸ್ಕೊಳ್ತಾನೆ. ಯಾಕಂದರೆ ಈ ಹಿಂದೆ ಅನೇಕ ಸ್ತ್ರೀಯರನ್ನು ಅವನು ಕೆಡಿಸಿದ್ದ, ಅನೇಕ ಸ್ತ್ರೀಯರೊಂದಿಗೆ ಅವನು ಜೀವನವನ್ನು ನಡೆಸ್ಕೊಂಡು ಹೋಗ್ತಾನೆ. ಅವರಿಗೆ ಇಷ್ಟ ಇರಲಿ ಇಷ್ಟ ಇಲ್ಲದೇ ಇರಲಿ, ಅವರು ಮದುವೆ ಆಗಿರಲಿ ಮದುವೆ ಆಗದೇ ಇರಲಿ, ಅಂತ ಹೆಣ್ಣು ಮಕ್ಕಳನ್ನೆಲ್ಲ ಅವನು ಒತ್ತಾಯಪೂರ್ವಕವಾಗಿ ತನ್ನ ಮನೆಯಲ್ಲಿ ಬಲವಂತವಾಗಿ ಅವನು ಇರಿಸಿಕೊಂಡಿದ್ದ. ಆ ತಪ್ಪಿನ ಫಲವೇ ಇದು, ಅದಕ್ಕೆ ಇದು ಕ್ಷಮೆ ಅಂತ ಭಾವಿಸಿಕೊಂಡು ಧರ್ಮಧ್ಯಾನವನ್ನು ಮಾಡ್ತಾನೆ. ಧರ್ಮಧ್ಯಾನ ಅಂದರೆ ಸದಾಕಾಲವು ಧರ್ಮದ ಕುರಿತೇ ಚಿಂತನೆಯನ್ನು ಮಾಡುವಂಥದ್ದು, ಧ್ಯಾನವನ್ನು ಮಾಡುವಂಥದ್ದು ಧರ್ಮ ಧ್ಯಾನ ಅಂತ ಹೇಳ್ತಾರೆ. ಹಾಗೆ ಶುಕ್ಲ ಧ್ಯಾನ. ಶುಕ್ಲ ಧ್ಯಾನ ಅಂದರೆ ಇದು ಧರ್ಮಧ್ಯಾನದ ಮುಂದಿನ ಹಂತ ಅಂತ ಇದು. ಧರ್ಮಧ್ಯಾನವನ್ನು ಮುಗಿಸಿ ಮುಕ್ತಿ ಹೊಂದುವುದನ್ನು ಕುರಿತು, ಅಂದರೆ ನಾನೀಗ ಪ್ರಾಣ ಬಿಡ್ತೇನೆ ಅಂತ ಯೋಚಿಸುವುದೇ ಅದು ಶುಕ್ಲ ಧ್ಯಾನ. ಇದು ಸಾಕ್ಷಾತ್ತಾಗಿ ಶುದ್ಧವಾದಂಥ ಮುಕ್ತಿಗೆ ಸಾಧನವಾಗ್ತದೆ. ಹಾಗೆ ರತ್ನತ್ರಯಗಳನ್ನು ಸಾಧಿಸ್ತಾನೆ. ರತ್ನತ್ರಯಗಳು ಅಂದರೆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ ಮತ್ತು ಸಮ್ಯಕ್ ಚಾರಿತ್ರ್ಯ. ಈ ಮೂರನ್ನು ರತ್ನತ್ರಯಗಳು ಅಂತ ಕರೆಯಲಾಗ್ತದೆ. ಆತ್ಮವನ್ನು ಕರ್ಮಬಂಧನದಿಂದ ಮುಕ್ತಗೊಳಿಸುವುದು ಜೈನ ಧರ್ಮದ ಪರಮೋಚ್ಚ ಧ್ಯೇಯ.
ಜೈನ ಧರ್ಮ ಉಪನಿಷತ್ತುಗಳಲ್ಲಿ ಅಡಕವಾದಂತಹ ಕರ್ಮ ಸಿದ್ಧಾಂತವನ್ನು ಒಪ್ಪಿಕೊಳ್ತದೆ. ಅಂದರೆ ನಾವು ಮಾಡಿದಂತಹ ಕರ್ಮಕ್ಕೆ ತಕ್ಕ ಫಲವನ್ನು ನಾವು ತಿಂತೇವೆ ಅನ್ನುವಂಥದ್ದು. ಅಂದರೆ ಕರ್ಮ ಜನನ ಮರಣಗಳ ಚಕ್ರಕ್ಕೆ ಕಾರಣವಾಗಿದ್ದು, ಅಂದರೆ ನಾವು ಕರ್ಮದ ಫಲವಾಗಿ ನಮ್ಮಲ್ಲಿ ಹುಟ್ಟು ಸಾವು ಉಂಟಾಗ್ತದೆ. ಹಾಗೆ ಈ ಕರ್ಮಬಂಧನವನ್ನು ನಾಶಪಡಿಸಲು ಈ ರತ್ನತ್ರಯಗಳು ಅಗತ್ಯ, ಇವುಗಳ ಸಾಧನೆ ಅಗತ್ಯ ಅನ್ನುವಂಥದ್ದು ಜೈನ ಧರ್ಮ ಸಿದ್ಧಾಂತವಾಗಿತ್ತು. ಇದನ್ನೆಲ್ಲ ಸಾಧಿಸಿ ಅವನು ಸಮಾಧಿ ಮರಣದಿಂದ ಸಾಯ್ತಾನಂತೆ. ಅಲ್ಲಿಂದ ಅವನು ದೇವಲೋಕಕ್ಕೆ ಹೋಗ್ತಾನೆ. ದೇವಲೋಕವೆಂಬ ಸೌಧಕ್ಕೆ ಕಳಶದಂತಿದ್ದ ಸರ್ವಾರ್ಥ ಸಿದ್ಧಿ ಎಂಬ ಸ್ವರ್ಗದಲ್ಲಿ ಅವನು 38 ಸಾಗರೋಪಮ ಆಯುಷ್ಯವುಳ್ಳ ಅಹಮೀಂದ್ರನಾಗಿ ಮತ್ತೆ ಹುಟ್ಟುತ್ತಾನೆ. ಹೀಗೆ ಪರಸ್ತ್ರೀ ಗಮನದಿಂದ, ಅಂದರೆ ಪರಸ್ತ್ರೀಯರನ್ನು ಅವರ ಮೇಲೆ ಕಣ್ಣು ಹಾಕುವಂಥದ್ದು, ಅವರನ್ನು ಕೆಡಿಸುವಂಥದ್ದು, ಇದೆಲ್ಲ ದೋಷಗಳು. ಇವುಗಳಿಂದ ಆಗುವಂತಹ ಕೆಡುಕುಗಳನ್ನು ಪ್ರತಿಪಾದಿಸುವುದರ ಜೊತೆಗೆ ಜೈನ ಧರ್ಮದ ಅತ್ಯಂತಿಕ ಮೌಲ್ಯವಾದಂಥ ಶಾಂತಿಯನ್ನು ಕಾಪಾಡಿಕೊಳ್ಳುವಂಥ ಶಾಂತಿಯ ಮಹತಿ ಈ ಗಜಕುಮಾರ ಕಥೆಯಲ್ಲಿ ನಾವು ಇದನ್ನು ಕಾಣಬಹುದು. ಇನ್ನು 6 ಅಂಕದ ಪ್ರಶ್ನೆ ನೋಡಿ. 6 ಅಂಕದ ಪ್ರಶ್ನೆಯಲ್ಲಿ ಗಜಕುಮಾರನ ವೈರಾಗ್ಯ, ತಾಳ್ಮೆ ಹಾಗೂ ಸಮಾಧಿ ಸ್ಥಿತಿಯ ಸನ್ನಿವೇಶವನ್ನು ವಿವರಿಸಿರಿ. ಹಾಗೆ ಪ್ರಾಯಶ್ಚಿತ್ತವು ವ್ಯಕ್ತಿತ್ವವನ್ನು ಪಕ್ವಗೊಳಿಸುವ ಸಂದರ್ಭವಾಗಿ ಗಜಕುಮಾರನ ಕಥೆಯಲ್ಲಿ ಹೇಗೆ ಮೂಡಿಬಂದಿದೆ? ಕಥೆಯೆಲ್ಲ ಸೇಮ್ ಈಗ ನಾನು ಹೇಳಿದೆ ನೋಡಿ, ಅದೇ ಇರುವಂಥದ್ದು, ಅದೇ ಕಥೆಯನ್ನು ನೀವು ಬರೆಯಿರಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಗಜಕುಮಾರನ ಕಥೆಯ ಸಾರಾಂಶ ಮತ್ತು ಪ್ರಶ್ನೆಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ನಾನು ಉಡುಪಿ ಜಿಲ್ಲೆಯ Vasanthi Ambalpady.